ಆ ಡ್ಯಾನ್ಸರ್ ನೋಡಿ ಪಟ್ಕ ಹಿಂಗೆ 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 ಮಾಡೋದೇನು ತಪ್ಪಲ್ಲ. ಹಿಂಗೆ ಮಾಡ್ರೆ ಮಾಡೋದ್ನಾಗ ಮೊಣಕಾಲು ಬಡಿತು ಇದು ಬಡಿತಂದ್ರೆ ಏನಾಕೈತಿ? ನೀವು ಡಾನ, ನೀವು ಡಾನೇನು? ಅವ್ರವ್ರ ಇಬ್ರು ತಿಂಡ್ಯಾಗ ಇಲ್ಲಿ ಮಂದಿಗೆಲ್ಲ ತ್ರಾಸ ಮಾಡಬಾರ್ದಂತ ಇಷ್ಟ ಹೇಳೋದ್ನ. ಯಾಕಪ್ಪ ಅಂದ್ರೆ ನಮ್ಮ ಮನೆ ಮರ್ಯಾದೆ ಹಂಗೆ, ನಮ್ಮ ಊರು ಮರ್ಯಾದೆ ಹಂಗೆ. ಅವು ಚಿಗವ್ ನಾಸ್ತಿ ಯಾಕೆ ಬೇ ನೀ ಒಂದಾಗೈತಿ ತಂಡಿ. ಇಂಥ ಹೆಣ್ಮಕ್ಳಿಗೆ ಇಂಥ ಕಾರ್ಯಕ್ರಮ ಅಂದ್ರೆ ಪಾಪ ಅಪರೂಪ. ಯಾಕಂದ್ರೆ ಈ ಮ್ಯಾಳೆಲ್ಲ ಅಲ್ಲೇ ಬದಾಮ್ ಬದಾಮ ಪಾಯ್ಖಾನ್ಯಾಗ ಮೊಬೈಲ್ ಹಚ್ಕೊಂಡು 2-2 GB ಖಾಲಿ ಮಾಡ್ತಾವ. ಈ ಪಾಪ ಅಕ್ಕಗಳು ಆ ಧಾರಾವಾಹಿ ಅವ ನೋಡಿಬಿಟ್ಟು ಅಪರೂಪಕ್ಕೆ ಬಂದಿರ್ತಾವೆ. ನಿಮ್ಮ ನಿಮ್ಮ ಗದಲ್ದಾಗ ಅವ್ರು ತ್ರಾಸ ಇರ್ತವೆ. ಯಾಕಂದ್ರೆ ಒಂದು ಊರಾಗ ಹಿಂಗೆ ಆತ, ಒಂದು ಟಾಕಿ ಮ್ಯಾಲ ನಿಂತು ನಾಲ್ಕು ಹುಡುಗರು ಡ್ಯಾನ್ಸ್ ಮಾಡತ್ರು, ಟಾಕಿ ಕೆಡ್ಕೊಂಡು ಬಿತ್ತು ತೆಳಗೆ. ಆ ಟಾಕಿ ಮಾಲಕ್ ತೊಗೋಬೇಕು ಮುದುಕಿ ಬೆಳ್ತನಕ ನಮಗೆ ಹಿಂಗೆ ಹಿಂಗೆ ಮಾಡ್ಲಿ ಹಿಂಗೆ ಅಳ ಹೋರಿ ನೀವು ಅಂತೇಳಿ ಹಂಗೆ ಕೇಳಿರ್ಬೇಕು. ನಡು ಊರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಮ್ಮಪ್ಪ ಹೋಗ್ಯಾನಪ್ಪ ನಿಮ್ಮಪ್ಪ ಡಾನ. ಈ ಹಾಡ ಕೇಳಿ ಕೇಳಿ ನಮ್ಮ ಊರಾಗ ಒಬ್ಬ ತನ್ನ ಲವರ್ ಮನಿ ಮುಂದೆ ಹೋಗಿ ಬೆಳಿಗ್ಗೆ ನಿತ್ತ ನಿತ್ತ ನಿಮ್ಮಪ್ಪ ಡಾನ್. ಇಕ್ಕೋರ್ ತೆಗಿ ಮಾಮ ಆತ ತೆಗದೆ. ಆರಾಮ ಎಲ್ಲಾರು ಮೊಮ್ಮಗಳ್ರ? ಎಲ್ಲೆಲ್ಲಿ ಐತಿರೋ ಮೊಮ್ಮಗವ್ರಿ? ನೀವು ಇತ್ತ ಬರ್ಲ ಮೊಮ್ಮವ್ರು, ನಿಮಗೇನಾಗೈತೆ? ಅಲ್ಲಿ ಇಬ್ರು ಅಲ್ಲೇ ಮಾಡತ್ತೀರಿ. ಬರ್ರಿ ತಳಗ ಬರ್ರಿ. ಏ ಬ್ಯಾರೆ ನಡಿಸಿರ ಅಲ್ಲಿ ಇಲ್ಲ ನೋಡ, ಕತ್ಲಾಗೈತಿ, ಏನು ನಡಿಸಿರಿ ನೋಡ ಇಲ್ಲಿ. ಹಾಂ, ನೀ ತಳಕೊಂಡ್ರೆ ಲಗ ಹೋಗಿದಿ ಎಲ್ಲಾರ ತಳಕೊಂಡ್ರೆ ಏಯ್ ಗಜಮ್ ಹೋಗಿದಿ ಎಲ್ಲಾರ ತಳಗ. ಇಲ್ಲಿ ಅಲ್ಲಿ ಒಳಗೆ ಕೂತಾಗ ತಗಡ ದಡ ಪಡಲ್ ದಡಲ್ ಪಡಲ್ ಅಂತೈತಿ. ಯಾರು ತಳಗ ಜಿಗದ್ ಬರ್ತಾರ ಗೊತ್ತಾವಲ್ಲ, ಇಂಜಿಗೆ ಬರ್ತೈತೆ ನಮಗೂ. ಯಾಕಪ್ಪ ಅಂದ್ರೆ ಆರಾಮ್ ರೀ ಯಾಕಾರ? ಆರಾಮ್ ರೀ ಚಿಗವ್ ಆರಾಮ? ಅಯ್ಯೋ ಚಿಗವ್ ನೀತಿ ಮಾಡತ್ತಾಳ. ಸಿಕ್ಕಾಪಟ್ಟಿ ಮಂದಿ ನೋಡಿದಾಗ ನಮಗೂ ಒಟ್ಟು ಹವು ಆರ್ತೈತಿ. ಯಾಕಪ್ಪ ಅಂದ್ರೆ ಇಷ್ಟೊಂದು ಮಂದಿ ಕೂಡಿರಿ ಮೊಮ್ಮಗೋರ್ರಿ ಇಲ್ಲಿ. ಮ್ಯಾಲ ಹತ್ಯಾರ ಸ್ಲ್ಯಾಬ್ ಮ್ಯಾಲ ತೆಂಗಿನ ಗಿಡ ಪತ್ರಾಸ. ಹಾಂ, ಯಾಕಪ್ಪ ಅಂದ್ರೆ ಅರ್ಧಕ್ಕರ್ಧ ಮ್ಯಾಲ ಜ್ಯೋತಿ ನೋಡಕ್ಕೆ ಬಂದಿರ್ಬೇಕು ಇಲ್ಲಿ. ಹಾಂ, ಅವ್ವ ನಾಸ್ತಾಳ ನಿನ್ನೆ ನೋಡಕ್ಕೆ ಬಂದಾರ್ತವ್ರು. ಅಲ್ಲಿ ನೋಡಿ ಡಬ್ ಬೀಳತ್ತಾರ ನಾನು ನೋಡಾಕ ಇಲ್ಲಿ. ಹಾಂ, ನೀ ಕುರ್ಚಿ ಮ್ಯಾಲೆ ಕುಂಡ್ರಲ್ಲ, ಬರೀ ಗಂಡಸ್ರ ಬಗಲಾಗ ನಿನಗೇನು ಹೈತು? ಏಯ್ ಕುರ್ಚಿ ಕೊಡ್ರಿ ನಾವು ಗಟ್ಟ ಬರೀ ಹೊಲಸು ಚಟ ನೋಡೊಂದು.
ಈಗ ಜಾನಪದ ಹಾಡುಗಳು ಕೇಳ್ರಿ, ಬಾಯಿ ಬಂದು ಹಾಳು ಮೊಮ್ಮಗಳ್ರ, ಡ್ಯಾನ್ಸರ್ ಬಂದು ಹಾಳು ಇಲ್ಲ ಆಟ ನಡಕ್ ನಡಕ್ ಬ್ಯಾಟ್ರಿ ಚಾರ್ಜ್ ಆಗ್ತಿರ್ಬೇಕು. ಯಾಕಪ್ಪ ಅಂದ್ರೆ ಹುಡುಗರು ಮತ್ತೆ ಲಗ ಒಗಿತಾವು. ಹಾಂ ಹಾಂ ಯಾಕಂದ್ರೆ ನಡಕ್ ನಡಕ್ ಬಾಯಿ ಬರ್ತಿರ್ಬೇಕಟ ಎಕ್ಕ ಸಕ್ಕ ಅಂತೇಳಿ. ಇಲ್ಲ ಅಂದ್ರೆ ಮತ್ತೆ ಏನಾಕೈತಿ, ಬ್ಯಾಸರ ಬಂದಂಗೆ ಆಕೈತೆ. ಈಗ ಏನು ಹೇಳೋದಪ್ಪ ಅಂದ್ರೆ ಒಟ್ಟ ನಿಮ್ಮ ಊರಾಗ ಎಲ್ಲಾರು ಕೂಡಿ ಹಿರಿಯರು ಕೂಡಿ ಒಂದು ದೊಡ್ಡ ಕಾರ್ಯಕ್ರಮ ಇಟ್ಟಾರು. ಆಲ್ಮೋಸ್ಟ್ ಈ ಊರಿನ ಮಂದಿ ಬೇರೆ ಊರಿನ ಮಂದಿ ಎಲ್ಲ ಕೂಡಿ ಕೂಡಿರಿ. ಅಪರೂಪಕ್ಕೆ ಇಂಥ ಕಾರ್ಯಕ್ರಮ ಇಟ್ಟಿರ್ತಾರ, ರೊಕ್ಕ ಗಿಕ್ಕ ಖರ್ಚು ಮಾಡಿ ಭಾಳಷ್ಟು. ಸೊ ಹೆಂಗಿರ್ತೈತಪ್ಪ ಅಂದ್ರೆ ಈಗ ಡ್ಯಾನ್ಸರ್ ಬಂದಾಗ ನಮ್ಮ ಹುಡುಗರು ಅಟ್ಟ ಸಂಜೆ ಕಟ್ಟ ಲೆಕ್ಕ ಬೇರೆ ಇರ್ತೈತೆ ನಮ್ಮ ಕಡೆ, ನಿಮ್ಗೆ ಗೊತ್ತಿಲ್ಲ ಮೊಮ್ಮಗಳ್ರೆ. ಹಾಂ, ಒಂದು ಕ್ವಾಟ್ರ ಒಂದು ಎರಡು ಎಗ್ ರೈಸ್ ಬಿದ್ದಿರ್ತಾವು. ಆ ಡ್ಯಾನ್ಸರ್ ನೋಡಿ ಪಟ್ಕ ಹಿಂಗೆ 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 ಮಾಡೋದೇನು ತಪ್ಪಲ್ಲ, ಹಿಂಗೆ ಮಾಡ್ರೆ ಮಾಡೋದ್ನಾಗ ಮೊಣಕಾಲು ಬಡಿತು ಇದು ಬಡಿತಂದ್ರೆ ಏನಾಕೈತಿ, ನೀವು ಡಾನ, ನೀವು ಡಾನೇನು? ಅವ್ರವ್ರ ಇಬ್ರು ತಿಂಡ್ಯಾಗ ಇಲ್ಲಿ ಮಂದಿಗೆಲ್ಲ ತ್ರಾಸ ಮಾಡಬಾರ್ದು ಅಂತ ಇಷ್ಟ ಹೇಳೋದು ನಾ. ಯಾಕಪ್ಪ ಅಂದ್ರೆ ನಮ್ಮ ಮನೆ ಮರ್ಯಾದೆ ಹಂಗೆ, ನಮ್ಮ ಊರು ಮರ್ಯಾದೆ ಹಂಗೆ ಇರುತ್ತೆ. ಸೊ ಇವತ್ತು ಇಲ್ಲಿ ಕಾರ್ಯಕ್ರಮ ಮಾಡಿ ಹೋದ ಎಲ್ಲ ಕಲಾವಿದರು ಮತ್ತು ಮುಂದಿನ ವರ್ಷ ನಮಗೆ ಪಟ್ನ ಕರೆದಾಗ ನಾವು ಸಟ್ನ ಬಂದಿರ್ಬೇಕು ಇಲ್ಲಿ. ಆ ಲೆಕ್ಕಕ್ಕೆ ಹೇಳತ್ತೀನಿ ನಾನು, ಹೆಂಗೆ ನಮ್ಮ ಮನೆ ಮರ್ಯಾದೆ ಹಂಗೆ ನಮ್ಮ ಊರು ಮರ್ಯಾದೆ ಅಂತೇಳಿ ಯಾರ್ಯಾರು ಮೊಣಕಾಲು ಬಡ್ದ್ರು ಕಾಲು ಬಡ್ದ್ರು ಎಲ್ಲ ಅಂತಂಬರ್ತೇಳಿ ಅಡ್ಜಸ್ಟ್ ಮಾಡ್ಕೊಂಡು ಇನ್ನೂ ಕಾರ್ಯಕ್ರಮ ಭಾಳ ಐತಿ. ನಾಲ್ಕು ನಾಲ್ಕು ಕಲಾವಿದ್ರು ಅನಾಹುತ ಕಲಾವಿದ್ರು ಜಾನಪದ, ನಾ ಜಾನಪದ ಯಾಕಂದ್ರೆ ಎಲ್ಲ ಜಾನಪದ ಮ್ಯಾಳ ಐತಿ ಇಲ್ಲಿ ಕೂತಿದ್ದ. ಅವು ಅವು ನೋಡಿ ಏನು ಅವಂಗೇನು ಹತ್ತೈತಿ ನೋಡಿ, ಜಗತ್ತಿಗೆ ಏನು ಹತ್ತೈತಿ. ಅಲ್ಲೇನು ಒಳಗೇನು ಡಬ್ಬಿದ್ದೀನಿ ಇನ್ಸ್ಟಾಗ್ರಾಮ್ದಾಗ ಬದಾಮ್ ಬದಾಮ ನೋಡಪ್ಪ. ಲಕ್ಷ್ಮಮ್ಮ ಆರಾಮ? ಅವ್ವ ನಿನ್ನ ಶನಿವಾರ ಬೂಟ. ಹಾಂ, ಜ್ಯೋತಿ ಬಂದಾಳು ಹಲ್ಕಟನ ನನ್ನ ಹಳೆ ಮೈಲಾರಿ ಅವ ಇಲ್ಲ ಅದು. ಹಾಂ ವಾಟಿಕ, ಹಾಂ ಅವನೊಂದು ತಿಂಡಿ ಬೇರೆ ಐತಿ. ನಾ ಆ್ಯಕ್ಚುಲಿ 9:30 ಬರೋ ವಿಷ್ಣು ಅಣ್ಣ, ಅವ್ನು ಬೆನ್ನು ಐತಿ 11 ಆತು ನೋಡಿ ನನಗೆ. ಯಾವ್ಯಾವ ಗದ್ದದ ಎಲ್ಲೆಲ್ಲಿ ರೋಡ್ನಾಗ ಕರ್ಕೊಂಡು ಹೋದ ಯಾಂಬಲ್ ಇನ್ನೂ ಒಂದಕ್ಕೆ ಬರೋ ವಿಚಾರ ಇತ್ತು ಅವಂಗ. ಬಟ್ ಇವತ್ತು ಹಾಸಿಗೋಸ್ಕರ ಮಾತಾಡ್ತು ಮೊಮ್ಮಗಳ್ರ. ಮತ್ತು ನೀವು ಏನು ಸಿಟ್ಟು ತಿಳ್ಕೊಂಡ್ರಿ, ಯಾಕಂದ್ರೆ ವಾಟಿಕ ವಾಟಿಕ ಯಾಕಂದ್ರೆ ಅಂದ್ರೆ ನೀವು ಕೇಳಿರಿ ಆಲ್ಮೋಸ್ಟ್ ವಾಟಿಕ ಶಾಂಪು ಹಚ್ಚಿ ತೊಳೆದಾಳ, ಏನು ಚಂದ ನಾರ್ತಾವತ್ತ ಮೂರ್ದು ಜಳಕ ಮಾಡ್ಲಿಕ್ಕಂದ್ರೆ ಗಬ್ಬ ಅಂತಾಳ, ಅವ್ನ್ಗೆ ಗೊತ್ತಿಲ್ಲ. ಸೊ ಆ ಲೆಕ್ಕಕ್ಕೆ ಸಾಹಿತ್ಯಗಳು ಇರ್ತಾವೆ. ಅವಂದು ಈಗ ವಾಟಿಕ ಲೆಕ್ಕದಾಗ ಸಿಕ್ಕಾಪಟ್ಟಿ ವಾಟಿಕ ಶಾಂಪು ಮಾರಿ ಮಾರಿ ರೊಕ್ಕ ಮಾಡ್ಯಾನವ. ಇಲ್ಲಿ ಇಲ್ಲಿ ಕೊಳ್ಳಾಗದು ಹಾಕ್ತಿರ್ತಾರ ಅವನ್ನೆಲ್ಲ, ಅವ್ರ ಊರಾಗ ಹೋಗಿ ಸೆಕೆಂಡ್ ಹ್ಯಾಂಡ್ ಮಾರ್ತಾನ ಹಾಫ್ ರೇಟ್ಲೆ. ಹಿಂಗೆ ಮಾಡಿ ಫುಲ್ ಬ್ಯಾಲೆನ್ಸ್ ಮಾಡ್ಯಾನ ಮಾಮ. ಸೊ ನಡೀಲಿ ಎಲ್ಲರೂ ಒಂದು ಖುಷಿ ಏನು ಅನ್ಸತ್ತಪ್ಪ ಅಂದ್ರೆ ನಾವು ಇವತ್ತು ಎಲ್ಲ ಕಲಾವಿದ್ರು ಏನು ಇಲ್ಲಿ ಕೂತು ಎಲ್ಲೆಲ್ಲೋ ಎಲ್ಲೆಲ್ಲೋ ಬೇರೆ ಇಲ್ಲಿಂದ 300-400 ಕಿಲೋಮೀಟ್ರ್ ಊರಾಗ ಹೋದಾಗ ನಮ್ಮ ಯಾರೋ ಸಣ್ಣ ಪುಟ್ಟ ನೀ Lapang Raja, ನೀವು ಮೈಲಾರಿ, ನೀವು PK boss, ಹಿಂಗೆ ಏನೋ ನಮ್ಗೆ ಒಂದು ಸಣ್ಣ ಸಣ್ಣ ಬಿರುದು ಕೊಡ್ತಾರಪ್ಪ ಅಂದ್ರೆ ಅದೆಲ್ಲ ನಿಮ್ಮ ಪ್ರೀತಿ ವಿಶ್ವಾಸ ಅಂತ ಹೇಳಕ್ಕೆ ಇಷ್ಟಪಡ್ತಾರೆ ಮಾಮ ಅವ್ರೆ. ಸೊ ಯಾಕಪ್ಪ ಅಂದ್ರೆ ನಾವೇನು ಮಾಡೋದು ದೊಡ್ಡದಲ್ಲ, ಏನೋ ನಮ್ಮ ದೇವ್ರನ್ನ ಸ್ವಲ್ಪ ಏನೋ ಕೈಲೇ ಕೊಟ್ಟ ಅಟ್ಟು ನಾವು ಕಿಸ್ದಿರ್ತೀವಿ. ಅದಕ್ಕೆ ನೀವು ಏನೋ ದೊಡ್ಡ ಮಟ್ಟಕ್ಕೆ ಓದಿಬಿಟ್ಟಿರ್ತೀರಿ. ನಾವು ಇವತ್ತು ಏನೋ ಅದಪ್ಪ ಅಂದ್ರೆ ನಿಮ್ಮ ಪ್ರೀತಿ ವಿಶ್ವಾಸ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಮೀಡಿಯಾ ಮುಖಾಂತರ, ಮೊಬೈಲ್ ಮುಖಾಂತರ, ಯೂಟ್ಯೂಬ್ ಮುಖಾಂತರ, ಇನ್ಸ್ಟಾಗ್ರಾಮ, ಫೇಸ್ಬುಕ್ ಮುಖಾಂತರ ನಾವು ಎಲ್ಲೋ ಸಣ್ಣ ಪುಟ್ಟ ಒಂದು ಏನೋ ಮಾಡಿವಪ್ಪ ಅಂದ್ರೆ ನೀವು ಎಲ್ಲ ನಮ್ಮ ವಿಡಿಯೋ ನೋಡಿದಾಗ, ಶೇರ್ ಮಾಡಿದಾಗ, ಒಂದಕ್ಕೊಂದು ನಾಲ್ಕು ಮುಖ ನೋಡಿದಾಗ ನಮ್ಮ ಮುಖ ಪರಿಚಯ ಆಗಿರ್ತಾವೆ. ಅಕ್ಕಾರ ಆರಾಮ್ ರೀ? ನಿಮ್ಮ ನೋಡಿ ಅಲ್ರಿ ನಾ ಆರಾಮ್ ರೀ. ಅವು ಚಿಗವ್ ನಾಸ್ತಿ ಹಾಕ್ಬೇ ನೀ ಒಂದಾಗೈತಿ ತಂಡಿ. ಇಂಥ ಹೆಣ್ಮಕ್ಳಿಗೆ ಇಂಥ ಕಾರ್ಯಕ್ರಮ ಅಂದ್ರೆ ಪಾಪ ಅಪರೂಪ. ಯಾಕಂದ್ರೆ ಈ ಮ್ಯಾಳೆಲ್ಲ ಅಲ್ಲೇ ಬದಾಮ್ ಬದಾಮ ಪಾಯ್ಖಾನ್ಯಾಗ ಮೊಬೈಲ್ ಹಚ್ಕೊಂಡು 2-2 GB ಖಾಲಿ ಮಾಡ್ತಾವ. ಈ ಪಾಪ ಅಕ್ಕಗಳು ಆ ಧಾರಾವಾಹಿ ಅವ ನೋಡಿಬಿಟ್ಟು ಅಪರೂಪಕ್ಕೆ ಬಂದಿರ್ತಾವೆ. ನಿಮ್ಮ ನಿಮ್ಮ ಗದಲ್ದಾಗ ಅವ್ರು ತರಾಸ್ ಇರ್ತಾವೆ. ಯಾಕಂದ್ರೆ ಒಂದು ಊರಾಗ ಹಿಂಗೆ ಆತ, ಒಂದು ಟಾಕಿ ಮ್ಯಾಲ ನಿಂತು ನಾಲ್ಕು ಹುಡುಗರು ಡ್ಯಾನ್ಸ್ ಮಾಡತ್ರು, ಟಾಕಿ ಕೆಡ್ಕೊಂಡು ಬಿತ್ತು ತೆಳಗ. ಆ ಟಾಕಿ ಮಾಲಕ್ ತೊಗೋಬೇಕು ಮುದುಕಿ ಬೆಳ್ತನಕ ನಮಗೆ ಹಿಂಗೆ ಹಿಂಗೆ ಮಾಡ್ಲಿ ಹಿಂಗೆ ಹಳ ಹೋರಿ ನೀವು ಅಂತೇಳಿ ಹಂಗೆ ಮಾಡಕ್ಕೆ ಹೋಗ್ಬೇಡ ಅಂತ ಹೇಳಕ್ಕೆ ಇಷ್ಟಪಡ್ತಾನೆ ಅಟ್ಟ ಮೊಮ್ಮಗಳ್ರೆ. ಸೊ ಜಾನಪದ ಯಾರ್ಯಾರು ಕೇಳ್ತಿರಿಲ್ಲ? ನೀ ಬೆಳಿಗ್ಗೆ ಸಾಯ್ಲಿ ಹೋಗೋ. ಏಯ್ ಹಿಂಗತ್ತ ಏ ಒಯ್ತೆ ನೋಡಿ ನನ್ನ ದಂಡಿಗೆ ಎಲ್ಲಾರು. ಎಟ್ನಂತೆ ಸಾಯಲಿಗೆ? ಎಟ್ನಂತೆ? 19ನಂತೆ. ಇದ್ಯಾವ್ದು? ಏಯ್ ಐದನಂತೆ. ಅಭ್ಯಾಸ ಮಾಡಿ ಚಂದ ಹಂಗೆ. ಹಾಂ, ಈ ಲೆವೆಲ್ಗೆ ಐತ್ರಿ ನಮ್ಮ ಕಡೆ ಗತ್ತ ಜಾನಪದ ಹಾಡುಗಳದು ಖುಷಿ ಅನ್ಸತ್ತೆ. ಇನ್ನು ಕೆಲವೊಂದು ಅಲ್ಲಿ ಕಿಟಕಿಯಾಗ ಬಂದು ಬಂದು ಹುಡುಗರು ಅಲ್ಲಿ ಹಿಂದೆ ಹಿಂದೆ ಯಾರು ಉಗುಳಾಕ ಗುಟ್ಕ ಉಗುಳಾಕ ಹಿಂಗೆ ಚೆಂಡ ತೆಗಿಯಲ್ಲ, ಯಾವ ಎನಿ ಮೇಲೆ ಎನಿ ಅಂದು ಹೋದ್ ನನಗೆ. I don't tell ಅರ್ಧ ಕಿಲೋ ಬೆಲ್ಲ ಚಿಗೋ ನಿಮ್ಗೆ ನೀವು ನಡಿ ಬಿಡ್ರಿ. ಹಾಂ, ನಾಲ್ಕು ನಾಲ್ಕು ಇಲ್ಲ, ನಾ ಇಲ್ಲೇ ಬರ್ತೀನಿ ತಡಿ ದಂಡಿ ಅಂತ. ಒಮ್ಮೆ ಐಂಜಿಗೆ ಬರ್ತೀನಿ, ಏನು ತುಂಬ ಹಾವು ಇವು ತಂದೆ ಆಮೇಲೆ ಮಾಡಿ ಇಲ್ಲ ಬರ್ತೀನಿ ತಡಿ ಅನ್ಕೊಂಡ್ರಿ. Thanks ಅಣ್ಣ, thanks. ಹೆಸರೇನು ರೀ? ಗಿರೀಶ್ ಅಣ್ಣ ಕುಂಬಾರ್ 500 ಕೊಟ್ಟಾರ. Thanks ಅಣ್ಣ. ಕುಂಟ್ರು ಬೈನಿ ಅದ ಇಬ್ರು ಮಾತಾಡ್ನು. ಸೊ ಕೆಲವೊಂದು ಡೈಲಾಗ್ಗಳಾಗಲಿ ಅಟ ಸೂಕ್ಷ್ಮ ಇರ್ ಮಮ್ಮ ಅಟ. ಸೊ ಕೆಲವೊಂದು ಡೈಲಾಗ್ಗಳು ಇನ್ಸ್ಟಾಗ್ರಾಮದಾಗ ಕೇಳಿರ್ತೀರಿ ನೀವು, ಅವು ಡೈಲಾಗ್ಗಳು ಅಲ್ಲೇ ಚಂದ ಅನ್ನಿಸ್ತಾವೆ, ಇಲ್ಲೆಲ್ಲ ಚಂದ ಅನ್ಸಂಗಿಲ್ಲ. ಹೆಣ್ಮಕ್ಳ ಮ್ಯಾಲ ಐತಿ ಚಪ್ಪಲ್ ತಂದು ರಪ್ಪ ರಪ್ಪ ಬಡ್ದ್ರ ನಾನು ಕಿತ್ಕೊಂಡು ಓಡಿ ಹೋಗ್ಬೇಕಾಕೈತಿ. ಸೊ ಅಂಥ ಸಾಹೇಬರು ನಿಂತಾರೆ ಇಲ್ಲಿ ಕೈ ಕಟ್ಕೊಂಡು ಹೆಂಗೆ ನಿಂತಾರೆ ನೋಡಿ, ಅವರು ಬಡಿಗೆ ತಂದು ಮ್ಯಾಲ ಬಂದ್ರೆ ಏನು ಮಾಡಮ್ಮ ಮೊಮ್ಮಗಳ್ರೆ. ಸೊ ಹಿಂಗೆ ಲೆಕ್ಕ ಇರ್ತಾವೆ ಆ ಡೈಲಾಗ್ಗಳೆಲ್ಲ. ಕೆಲವೊಂದು ಡೈಲಾಗ್ಗಳಾಗಲಿ ಕೆಲವೊಂದು ಜಾನಪದ ಸಾಹಿತ್ಯಗಳಾಗಲಿ ಬಿರ್ಸಿರ್ತಾವೆ, ಕೇಳಿ ಹುರುಪು ಅನ್ಸತ್ತೆ ಮನುಷ್ಯಾಗ. ಆದ್ರೆ ಕೇಳಿ ಮಜಾ ಮಾಡೋದ ಮಂದಿ ಮೇಲೆ ಪ್ರಯೋಗ. ಹಾಂ ಹಾಂ, ಯಾಕಪ್ಪ ಅಂದ್ರೆ ನಾ ಎಲ್ಲರ ಜೋಡಿ ಇನ್ನೂ ಇದಕ್ಕೆ ಡಬಲ್ ಮ್ಯಾಲ ಇದ್ರು ನಾ ಮಾತಾಡ್ಬೋದು. ಈ ಸಣ್ಣ ಸಣ್ಣ ಹುಡುಗರಿಗೆ ಒಟ್ಟ ತಿರುಗಿ ನೋಡಂಗಿಲ್ಲ. ಯಾಕಂದ್ರೆ ಏನಾರ ಅಂದ್ರೆ ಏನಾರ ಅಂತ ಮಂದ್ಯಾಗ ಅಸಹ್ಯದಾಗದ. ಯಾಕಪ್ಪ ಅಂದ್ರೆ ನಾನು ವಿಡಿಯೋ ನೋಡೋದು ಆಲ್ಮೋಸ್ಟ್ ಸಣ್ಣ ಹುಡುಗರ. ಆಮೇಲೆ ಸಣ್ಣ ಹುಡುಗರು ಬಾಯಿಗೆ ಯಾಕೆ ಹತ್ತಂಗಿಲ್ಲ ಅಂದ್ರೆ ನಮ್ಮ ಕಡೆ ಉತ್ತರ ಕರ್ನಾಟಕ ಗೊತ್ತು ಸ್ವಲ್ಪ ಗತ್ತು ಬೇರೆ ಇರ್ತೈತಿ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅವ್ರದ್ದು, ಅಲ್ಲೇ ಅಂದ ಬಿಡ್ತಾರೆ ಅವ್ರು, ಅನ್ಸ್ಕೊರಂಗಿಲ್ಲ ಅವ್ರ ಕೈಲಿ. ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೇನೆ ನಾ. ಬೆಳಿಗ್ಗೆ ನಮ್ಮ ಓನ್ಯಾಗ ಒಂದು 7 ಗಂಟೆಗೆ ಹಲ್ಲು ತಿಕ್ಕೋತ ಹೊಂಟಿನಿ, ಇಟ್ಟ ಸಣ್ಣ ಹುಡುಗ ಸುಂಬಳ ತಿನ್ನತ್ತಿದ್ದೆ ಬೆಳಿಗ್ಗೆ ಬೆಳಿಗ್ಗೆ.
ಅವು ಚರಾ ಚರ ಸುಮ್ಳ ಜಗತ್ತಿದ್ದ. ನನಗೆ ನೋಡಿ ಹೇಸಿಗೆ ಅನಿಸ್ತು, ಬುದ್ಧಿ ಮಾತು ಹೇಳ್ಬೇಕಂತ ಕಿಸ ಮಾತಿ ಮಾಡಕ್ಕೆ ಹೋಯ್ದ್ನ ಇಲ್ಲಿ. ಆ ಹುಡುಗ ನೋಡಿ ಅವು ಜಗತ್ತಿದ್ದ ನೋಡಿ, ಏಯ್ ಸಾಯ್ಲಿ ಹಾಕಿಲ್ಲ ಹಾಕಲ್ಲ ಮತ್ತು ಸುಮ್ಮಳೆ ಆಗ್ತಾನಾಯ್ತು ಸುಮ್ಮಳೆ ಅಂದ ನಿಂದು ಹೆಂಗೆ ಹಿಂಗೆ ಹಿಂಗೆ ಹುಡುಗರು ನಮ್ಮ ಕಡೆ. ಅದಕ್ಕಾಗಿ ಅವ್ರಿಗೆ ಮಾತಾಡಂಗಿಲ್ಲ ನಾನು. ಇನ್ನು ಜಾನಪದ ಹಾಡುಗಳ ಪರ್ಸೋ ನಂದು ಈಗ ಬಂದು ಹಾಡಿರ್ಬೇಕು ಅವ ನಡು ಊರಾಗ ಹಾಡಿಲ್ಲ. ಇಲ್ಲ ಏನು ಹಾಡ್ತಿ ಇಬ್ರು ಕೂಡಿ? ಹಾಂ, ಇನ್ನೂ ಏನೇನು ಮಾಡಕ್ಕೆ ಹಚ್ತಿ ನೋಡಿ ನನಗೆ. ಈಗ ಹಾಡ್ತಾನತ್ತ ಪರ್ಸೋನ, ಅದು ಹಾಡು ನೀವು ಕೇಳಿರ್ಬೇಕು. ನಡು ಊರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಮ್ಮಪ್ಪ ಹೋಗ್ಯಾನಪ್ಪ ನಿಮ್ಮಪ್ಪ ಡಾನ್. ಈ ಹಾಡ ಕೇಳಿ ಕೇಳಿ ನಮ್ಮ ಊರಾಗ ಒಬ್ಬ ತನ್ನ ಲವರ್ ಮನಿ ಮುಂದೆ ಹೋಗಿ ಬೆಳಿಗ್ಗೆ ನಿತ್ತು ನಿತ್ತು ನಿಮ್ಮಪ್ಪ ಡಾನ್ ಹಿಂಗೆ ಮಾಡ್ದ. ಅವರಪ್ಪ ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದ್ದ. ಚಪ್ಪಲ್ ಕೊಟ್ಟ ನಾಲ್ಕು ಮಂದಿನ ಕಳಿಸಿದ, ಗಟ್ರದಾಗ ಹಾಕಿ ತುಳಿಯಾಕತ್ರು, ಚಡ್ಡಿ ಹಿಡ್ಕೊಂಡು ಓಡ್ಯಾಡಕ್ಕೆ ಚಾಲು. ನಾ ಹೇಳೋ ಉದ್ದೇಶ ಏನಂದ್ರೆ, ಕೆಲವೊಂದು ಸಾಹಿತ್ಯಗಳ ಕೆಲವೊಂದು ನಮ್ಮ ಡೈಲಾಗ್ಗಳ ಕೇಳಿ ಅಲ್ಲೇ ಬಿಡೋದು. ಇದಕ್ಕೊಂದು ಎಕ್ಸಾಂಪಲ್ ಏನಪ್ಪ ಅಂದ್ರೆ, ರಾತ್ರಿ RCB Don part 1 part 2 ನೋಡಿರ್ಬೇಕು ನೀವು ವಿಡಿಯೋ. ಹಾಂ, ಅದನ್ನು ಒಂದ್ಸಲ ಸ್ಕ್ರಿಪ್ಟ್ ಬರ್ಕೋತ ಕೂತೀನಿ. ರಾತ್ರಿ 1 ಗಂಟೆಗೆ ಒಬ್ರು ಊರಿನ ಚೇರ್ಮನ್ರು ಫೋನ್ ಹಚ್ಚಿರ, ರಾಜ ಏನಪ್ಪ ಲಪಂಗ ರಾಜ, ಹ್ಞೂ ರೀ ಯಾರು ಏನಾ ಸುಳಿ ಮಗನ ಸಣ್ಣ ಸಣ್ಣ ಹುಡುಗರನ್ನ ಕೆಡ್ಸೈತೇನೆ. ಯಾಕ್ರಿ ಗೌಡ್ರ ನಾ ಏನು ಮಾಡಿ ನಿನ್ನೆ? ಇಲ್ಲ ನಮ್ಮ ಊರಾಗ ಒಂದು ಘಟನೆ ಆಗೈತಿ ಅಂದ್ರೆ ಏನಾಗೈತೆ ರೀ? ಈಟ ಸಣ್ಣ ಹುಡುಗ ಶಾಲ್ಯಾಗ ಅಭ್ಯಾಸ ಮಾಡಿಲ್ಲ, ಟೀಚರ್ ಕೈ ಕೈ ಬಡ್ದಾಳು, ಕೈ ಬಗ್ ಬಗ್ ಉರುಪ್ ಬಿದ್ದಾವು, ಸಾಲಿ ಬಿಟ್ಟು ಹೋಗುತ್ತ ನಾವು ಬಗಲಾಗ ನಿಂತ ಟೀಚರ್ಗೆ ಎಣ್ಣೆ ಮೇಲೆ ಎಣ್ಣೆ ಅಂದತ್ ನಿಂಗೆ. ಆ ಟೀಚರ್ ಗೊತ್ತಿಲ್ಲ ಏನಂತ ಹೇಳಿ ಅವ್ರ ಅಪ್ಪನ ಕರೆಸಿ ಕೇಳತ್ತ, ಈ ಹುಡುಗ ನೀನು ಹೋಗ್ತಾ ಹೋಗ್ತಾ ಎಣ್ಣೆ ಮೇಲೆ ಎಣ್ಣೆ ಅಂದಾನ್ರಿ, ಇದು ಎಣ್ಣೆ ಮೇಲೆ ಎಣ್ಣೆ ಅಂದ್ರೇನ ಈ ಯಾವ ಪಿಸರು ಹೇಳ್ಯಾನು? ಆ ಪಿಸರು ನಾನು ಹಂಗೆ ಸಾಯ್ಲಿ ಹೋಗ್ರಿ, ಅಭ್ಯಾಸ ಹೋಗ್ರಿ, ಮೊಬೈಲಿಂದ ಬರ್ಚಾದವ ಆದ್ರೂ ಒಂದು ಮಾತು ಹತ್ತನು ತಂಗಿಗೌಡ್ರ ಕಾಲೇಜ್ ಪಾಲೇಜ್ ಹೋಗ್ರವ, ಮೊಬೈಲ್ದಿಂದ ದೂರ ಇರಿ, ಮೀಡಿಯಾ ಭಾಳ ಹೊಲಸೈತಿ, ನೀವು ಅಭ್ಯಾಸ ಮಾಡ್ರಿ ಬೆಳಿಗ್ಗೆ ದೈ. ಸೊ ಈ ಲೆಕ್ಕಕ್ಕೆ ಇನ್ನೂ ಕಾರ್ಯಕ್ರಮ ಭಾಳ ಐತಿ, ಯಾವ್ಯಾವ ಡೈಲಾಗ್ ಕೇಳತ್ರಿ ಮಮ್ಮಗೌಡ್ರಿ ಈ ವೇದಿಕೆ ಮೇಲೆ ಹೇಳೋಕ್ಕಾಗಲ್ಲ, ಎಲ್ಲ ಇನ್ಸ್ಟಾಗ್ರಾಮ್ ಫೇಸ್ಬುಕ್ದಾಗ ನೋಡ್ರಿ. RCB part 2 part 2 part 3 2-2 million ಮ್ಯಾಲೆ ಹೋಗ್ಯಾವ. ಅದ್ರಾಗ ಒಂದು 4 ಲೈನ್ ಬರ್ದೀನಿ, ಹರಿದೈತೆ ಪ್ಯಾಂಟ್ ಅಂತೇಳಿ. ಅದು ನಿಮ್ಮ ಭಾಳಷ್ಟು ಜಾತ್ರೆ ಹಿಡಿಸಿರಿ DJ ಮಾಡಿ ಮಾಡಿ. ನೀ ಇಲ್ಲಿ ಊಟ ಮಾಡಿ ಮಕ್ಕೋರಾಗ ಬೈದ್ಯಾವು ಎದ್ದು ಬಾಲ. ಹಾಂ ಹಾಡ್ತಾಳ ಹಾಡ್ತಾಳ ಆಕೆ ಆಕೆ ಬರಲ್ಲ, ನೀವು ಬಾಯಿ ಹಿಡ್ದವ್ ತೆಗೆದು ನೋಡು, ಒಂದು ಟೂ ವೀಲರ್ ಹೋಗತ್ ನೋಡು ಬಾಯಾಗ ಇವಂಗ.
ಹಲೋ ಚೆಕ್. ಎಲ್ಲರಿಗೂ ನಮಸ್ಕಾರ ರೀ. ಆರಾಮದೀರಲ್ಲ?
ಕಾರ್ಯಕ್ರಮ ಚಾಲು ಆಗಿ 1.5 ತಾಸು, ನೀ ಎಲ್ಲಿ ಈಗ ಓಟ್ ಕೇಳಾಕ ಬಂದ್ರಾಗೈತಿ.
ನೀ ಮಾತಾಡ್ಸಿದ್ದೆ, ನಾ ಮಾತಾಡ್ಸ್ಬೇಕೋ ಬೇಡ?
ನಮಸ್ಕಾರ ರೀ.
ಪಾಪ ನಮ್ಮ ಅಣ್ಣಗಳು ಅಕ್ಕಗಳು ಎಲ್ಲ ಬಂದಾರ ನೋಡಾಕ.
ಅಯ್ಯೋ ದಿಕ್ಕ ದಿಕ್ಕ ಬದಲಾಗಿರ್ಬೇಕು ಹುಡುಗರಿಗೆ ಈಗ. ಎಲ್ಲಿ ಬಿಡು ಬಾಯ್, ಅದು 4 ಲೈನ್ ಆಡ್ಲಿ ಮಮ್ಮಗೌಡ್ರ. ಹಾಂ ಚಾಲು.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕೋಗೋ ಕಾಕ ಕರ್ದಂಟ, ಬಿಟ್ಟಿದಿ ದಾಡಿ ಹಿಡಸಿದಿ ರಾಡಿ, ಏನ ಚಂದ ನಿನ್ನ ಬಾಡಿ. ಏ ಹಿಂದೆ ಬನ್ನಿ, ಹಿಂದೆ ಬಾ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ, ಆಡ್ತೇನಿ ಮಟ್ಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತೇಲಿ ಕಾಲ್ಮೈರಿ. ಅವ್ರ ತಮ್ಮಗಟ್ಟ ಇಲ್ಲಿ ಪರಿಚಯ ಮಾಡಿ ಕೊಡ್ತೀನಿ. ಎಲ್ಲಿ ಅದು ಅವ್ನು ಎತ್ತರ ಹೋಗಿ ಐತೈತಿ ಎಬಿಸಿ ಹೋಗಿ ಅವನು.
ನಾ ಹೋಗ್ಲಾ?
ಹಾಂ, ಹೋಗಿ ಊಟ ಮಾಡ್ಕೊಂಡು ಹೋಗ್ತೀರಿ.
ಹಾ.
ಅವ್ರ ತಮ್ಮ ಏ ಬಾರೇ ಇಲ್ಲಿ ಹರಿದ ಹುಡುಗರು ಓಕೆ. ಹಾಂ,
ಕೈ ಬಿಡಬ್ಯಾಡ.
ಹಾಡುಗಪ್ಪ ಆಮೇಲೆ ಅದೇ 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 ಹೇಳ ಅದನ್ನಕ್ಕ ತಂದನ. ಏಯ್ ಇಲ್ಲಟ್ಟ ಹಿರಿ ಹಿರಿ ಮನುಷ್ಯರಿಗೆ ಅಟ್ಟ ಕನ್ಫ್ಯೂಸ್ ಆಗಿರ್ಬೇಕ. ಈ ಹುಡುಗರಿಗೆಲ್ಲ ಕಟಿಂಗ್ ಪಟಿಂಗ್ ಗೊತ್ತು. ಇದು ಏನು ಕಟಿಂಗು ಏನು ಇಲಿ ತಿಂದಾವೋ? ನಿಲ್ಲ ಇಲ್ಲಿ ನಿಲ್ಲಿ, ಏನಿದ ಈ ತೆಳಗ್ ಬಗ್ಗೆ ಇಲ್ಲಿ
ಹೊಸ ಫ್ಯಾಷನ್ ಇದು.
ಪ್ಯಾಷನ್ ತೆಳಗ್ ಬಗ್ಗೆ ಹಿಂಗೆ ಇದು ಇಟಂಗಿ ಅನ್ಸಂಗಿಲ್ಲ ಆಯ್ತು ಇಲ್ಲಿ. ಆ ಇಂತಿಂಥ ಕಟಿಂಗ್ಗಳ ಏನು ಗೊತ್ತಾಗೋದಿಲ್ಲ. ಹಬ್ರೇಡ್ ಕಾಲ ನೋಡಾಕಟ್ಟ ಚಂದ ಅದಾನ. ಮೈನ್ ಒಂದು ಘಟನೆ ಏನಾಗೈತಪ್ಪ ಅಂದ್ರೆ ಚಡ್ಡಿ ಹಾಕೊಂಡು ಸ್ಕಿಟ್ ಮಾಡಕ್ಕೆ ಸ್ಟೇಜ್ ಮೇಲೆ ಬರತ್ತಿದ್ದ. ಇವನ್ ಚಡ್ಡ್ಯಾಗ ಕೈ ಹಾಕಿ ಹೋಗಿ ಪಡ್ದಾಗ ಒಯ್ಯತ್ತಿದ್ದ ಇವನು. ನಾ ಕೇಳಿ ಕಾಕ ಯಾಕೋ ನೀ ನಿಷೇಧಾಗ ಅವ ಏನಂತಾನ, ಏ ಚಂದ ಅದಾನ್ರಿ ಅತ್ತ.
ಏ ರಾಜುನ, ಅವ ಅರ್ಧ ರೊಕ್ಕ ಕೊಟ್ಟಾನ, ಅದಕ್ಕೆ ಅರ್ಧ ಕಟ್ಟಿಂಗ್ ಮಾಡ್ಯಾರ ಅವ್ರು.
ಆ ನೋಡ್ಲ ಹೆಂಗಾಗ್ಯಾನ ನೋಡ್ಲ ಹಿಂದೇನು ಚಂದ ಅದಾನ ಕರೆ ಗಂಡಸ ಅದಾನ ಅಂತ ಹೇಳಿನ. ನಮ್ಮ ಕಡೆ ಸ್ವಲ್ಪ 8-9 ಆತಂದ್ರೆ ಹೆಂಗಸರು ಗಂಡಸರು ಅವ್ರೂ ಹೋಗಿರ್ತೈತಿ. ಇನ್ನ ಕಾರ್ಯಕ್ರಮ ಭಾಳ ಐತಿ ಮೊಮ್ಮಗೊರ್ರೆ, ಗೈಚಿಕೊಂಡಿರ್ತೀರ ಎಲ್ಲರೂ. Lapang Raja ಟೀಮ್ದಿಂದ ಒಂದು ಸ್ಕಿಟ್ ಇರ್ತೈತಿ, ಆಮೇಲೆ ಒಂದು ಹೊಸ ಸಾಂಗ್ ಒಂದು ಕೇಳಿರ್ಬೇಕು ಹಾಡಂದ್ರೆ ಆಮೇಲೆ ಹಾಡ್ತೇವೆ ನಿಮ್ಮ ಸಂಬಂಧ. Thank you, thank you.